ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತದ ನೋಡ್ರಿ ದೀಪಾವಳಿ. ನಾವು ದೀಪಾವಳಿಗೆ ಅಪ್ಪವ್ರದ್ದು ಫರ್ನಿಚರ್ ಶಾಪ್ ಪೂಜೆ ಮಾಡಕ್ಕೆ ಊರಿಗೆ ಬಂದೀವ್ರಿ. ಇಲ್ಲಿ ನೋಡ್ರಿ ಮನಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ಲಾಕತ್ತದ ಲೈಟ್ ಎಲ್ಲ ಹಾಕಿ. ಇನ್ನು ಶಾಪಲ್ಲೆಲ್ಲ ಕ್ಲೀನಿಂಗ್ ಜೋರಾಗಿ ನಡೀತಾ ಇತ್ತು. ಪರ್ಪರಿ ಎಲ್ಲ ಕಟ್ಟಿ ದೇವಿ ಕೂಡ್ಸೋದಕ್ಕೆ, ಅಂದರೆ ಲಕ್ಷ್ಮೀ ದೇವಿ ಕೂಡ್ಸೋದಕ್ಕೆ ಮಂಟಪ ರೆಡಿ ಮಾಡ್ಕೋತಾ ಇದ್ರು. ಇನ್ನು ಮೇನ್ ಡೋರ್ಗೆ ಬಾಳೆದಿಂಡು ಕಬ್ಬು ಎಲ್ಲ ಕಟ್ಟಿ ಪೂಜೆ ಮಾಡ್ತಾ ಇದ್ದಾರೆ.
ಜ್ಯೋತಿನೋ ಬೆಳೆದಾತಗೆ ತೃಪ್ತಿ ಕರಿಖಾ ಪ್ರಗೆ ಮಂಗಲಂ ಮಂಗಲಂ ಮಹಾದೇವಗೆ ಮಂಗಲಂ.
ಸ್ವಾಮೀಜಿ ಪೂಜೆ ಎಲ್ಲ ಆದಮೇಲೆ ನಾನು ನನ್ನ ತಂಗಿ ಆರತಿ ಕಳಸ ಬೆಳಗಿ ಕೈ ಮುಗಿತಾ ಇದ್ದೀವಿ. ಇಲ್ಲಿ ದೇವಿ ಅಲಂಕಾರ ನೋಡ್ಬೋದು ನೀವು, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ನಮ್ಮ ಲಕ್ಷ್ಮೀ ದೇವಿ ಅಂತ. ಇನ್ನೆಲ್ಲ ಮಷಿನ್ಗಳಿಗೂ ಕರ್ಪೂರ ಬೆಳಗ್ತಾ ಇದ್ದಾರೆ. ಕರ್ಪೂರ ಬೆಳಗಿ ಕಟ್ಗೆ ಕಟ್ ಮಾಡ್ತಾ ಇದ್ದಾರೆ. ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಫಳಾರ ತಗೊಂಡು ದೀಪಾವಳಿ ಬೋನಸ್ ಅಂತ ಎಲ್ಲರೂ ಬಟ್ಟೆ ತಗೊಳ್ಳೋಕೆ ಹೋಗಿದ್ರು.
ದೀಪಾವಳಿ ಬೋನಸ್ ಅಂತೇಳಿ ಕೊಟ್ಟಿದ್ದಾರೆ.
ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ದೀಪಾವಳಿ ಬೋನಸ್ಗೆ ಹೊಸ ಬಟ್ಟೆ ತಗೊಂಡು ನಿಂತಿದ್ದಾರೆ.
ಯಾಕಂದ್ರಪ್ಪ ಅಂದ್ರೆ ನಾವು ಕೆಲಸ ಮಾಡೋ ಸಲ್ಯಾಗ ನಮಗೆ ಯಾಕಪ್ಪ ಅಂದ್ರೆ ಮಾಲಕರು ಖುಷಿಯಾಗಿ ದೀಪಾವಳಿ ಇವತ್ತು ಬೋನಸ್ ಕೊಟ್ಟಿದ್ದಾರೆ ರೀ.
ದೀಪಾವಳಿ ಬೋನಸ್ ಕೊಟ್ಟಿ ಬೋನಸ್ಗಾಗಿ
ನಾವು ಹತ್ತು ಕಾರ್ಮಿಕರು ಇವಿ ರೀ, ಹತ್ತು ಹನ್ನೆರಡು ಜನ.
ಮಾಲಕ್ ಮಾಲಕರ ಹೆಸರು ನೋಡ್ರಿ ಹಂಗೆ.
ಅಮ್ಮೋಗಿ ಮಾಲಕರು ಸಿನ್ನೂರವರು.
ಸಿನ್ನೂರು.
ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.